ವಯೋನಿವೃತ್ತಿ ಹೊಂದಿದ ದೈಹಿಕ ಶಿಕ್ಷಣಾಧಿಕಾರಿಗಳಾದ ಬಿಎನ್ ನಟರಾಜ್ಗೆ ಅಭೂತಪೂರ್ವ ಬೀಳ್ಕೊಡುಗೆ. Bagepalli ತಾಲೂಕು ಯಲಹಂಕ ದೈಹಿಕ ಶಿಕ್ಷಣ ಪರಿವೀಕ್ಷಕರಾಗಿ ಸೇವೆ ಸಲ್ಲಿಸಿ ತದನಂತರ ವರ್ಗಾವಣೆಗೊಂಡು Chikkaballapur ದೈಹಿಕ ಶಿಕ್ಷಣಾಧಿಕಾರಿಗಳಾದ ಬಿಎನ್ ನಟರಾಜ್ ವಯೋನಿವೃತ್ತಿ ಹೊಂದಿದ ಹಿನ್ನೆಲೆಯಲ್ಲಿ ಆತ್ಮೀಯವಾಗಿ ಸನ್ಮಾನಿಸಿ ಬೀಳ್ಕೊಟ್ಟರು. ಪಟ್ಟಣದ ಬಾಲಕಿಯರ ಶಾಲಾ ಆವರಣದಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ, ಪ್ರೌಢಶಾಲಾ ಶಿಕ್ಷಕರ ಸಂಘ, ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘ, ಖಾಸಗಿ ಶಿಕ್ಷಕರ ಸಂಘ, ಬಡ್ತಿ ಶಿಕ್ಷಕರ ಸಂಘ ಹಾಗೂ ಪದಾಧಿಕಾರಿಗಳು ಪ್ರತ್ಯೇಕವಾಗಿ ಸನ್ಮಾನಿಸಿ ನೆನಪಿನ ಕಾಣಿಕೆ ನೀಡುವ ಮೂಲಕ ಗೌರವಿಸಿದ್ದಾರೆ. ಈ ಸಂದರ್ಭದಲ್ಲಿ ನಿವೃತ್ತ ಬಿಇಒ ಮಾತನಾಡಿ, ತಮ್ಮ ದೈಹಿಕ ಶಿಕ್ಷಣ ಕೌಶಲ್ಯದಿಂದ ಜಿಲ್ಲಾ ಮಟ್ಟದ, ರಾಜ್ಯ ಮಟ್ಟದ ಹಾಗೂ ರಾಷ್ಟ್ರ ಮಟ್ಟದ ಕ್ರೀಡಾಪಟುಗಳನ್ನಾಗಿ ಮಾಡಿ ಹೆಸರು ಗಳಿಸಿದ ಶಿಕ್ಷಣ ರಂಗದಲ್ಲಿ ಸುದೀರ್ಘ ಸೇವೆ ಸಲ್ಲಿಸಿ ಸರ್ವರೊಂದಿಗೆ ಉತ್ತಮ ಬಾಂಧವ್ಯದೊಂದಿಗೆ ಸಾರ್ಥಕ ಸೇವೆ ಸಲ್ಲಿಸಿದ ಇವರ ಸೇವೆ ಇಲಾಖೆಗೆ ತೃಪ್ತಿ ತಂದಿದೆ. ಅವರ ಮುಂದಿನ ನಿವೃತ್ತಿ ಜೀವನವನ್ನ ಬಯಸಿ ಬಂದ ವಿದ್ಯಾರ್ಥಿಗಳಿಗೆ ಹಾಗೂ ಕಿರಿಯ ಶಿಕ್ಷಕರಿಗೆ ಮಾರ್ಗದರ್ಶನ ನೀಡುವ ಮೂಲಕ ಶಿಕ್ಷಣ ರಂಗದಲ್ಲಿ ಮಾರ್ಗದರ್ಶಕರಾಗಿ ಸಮಾಜಮುಖಿ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳಲಿ ಎಂದು ಆಶೀರ್ವದಿಸಿದ್ದಾರೆ.
ಡಿ ಡಿ ಪಿ I ಕಚೇರಿಯಲ್ಲಿ ಬೈಲಾಜ್ ಸರ್ ಇದ್ದರು, ಅಲ್ಲಿ ಉದ್ಘಾಟನೆ ಮಾಡಿ Bagepalli ಯಲ್ಲಿ ಎಲ್ಲ ಶಾಲೆಗಳು ತಲುಪಿಸೋದು ಕಳಿಸ್ತಾರೆ. ಈ ವರ್ಷ ಒಂದು ಹತ್ತು ಹನ್ನೆರಡು ಶಾಲೆಗಳಿಗೆ ಉಚಿತವಾಗಿ ಹನ್ನೆರಡು ಸಾವಿರ ರೂಪಾಯಿ ಕಾಸ್ಟು ಇರುವಂಥ ಒಂದು ಬ್ಯಾಂಡ್ ಸೆಟ್ಟನ್ನು ನನ್ನ ಒಂದು ಒಂದು ದೈಹಿಕ ಶಿಕ್ಷಣ ಅಧಿಕಾರಿ ನಿವೃತ್ತ ಒಂದು ಸಂದರ್ಭದಲ್ಲಿ ಕ್ರೀಡಾ ಸಾಮಗ್ರಿಗಳನ್ನು ಕೊಡುವಂಥ ಒಂದು ಮನೋಭಾವ ದೇವರವರು ಕೊಟ್ಟಿರೋದು. ಅವ್ರ ಸ್ನೇಹಿತರು, ಅವ್ರದ್ದೊಂದು ತಂಡ ಇದೆ, ಆ ಲಯನ್ಸ್ ಕ್ಲಬ್ ಅವರೆಲ್ಲ ಬಂದಿದ್ದಾರೆ. ನಿಮ್ಮೆಲ್ಲರಿಗೂ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ. ಆದಿಲಕ್ಷ್ಮಮ್ಮ ಮೇಡಮ್ ಬಗ್ಗೆ ಒಂಚೂರು ಹೇಳಬೇಕು. ಯಾಕಂದರೆ ನಾವೆಲ್ಲ ಡಿಗ್ರಿಯಲ್ಲಿ ಓದೋವಾಗ ಈಶ್ವರ ದೇವಸ್ಥಾನ ಪಕ್ಕದಲ್ಲಿ ಮೇಡಮ್ ಅವರು ಒಂದು ಮನೆಯಲ್ಲಿ ವಾಸ ಮಾಡಿಕೊಂಡು ವಿದ್ಯಾ ಒಂದು ವಿದ್ಯಾಭ್ಯಾಸದ ಒಂದು ದಿನಗಳದು. ನಾನು ಓದಕ್ಕೆ ಹೋಗ್ತಾ ಇದ್ದೆ. ಓದ್ತಾ ಓದ್ತಾ ತೂಗಿಸ್ತಾ ಇದ್ದೆ. ಬಂದು ಕಿವಿಯನ್ನು ಹಿಂಡವರಿಗೆ ಕಿವಿಯನ್ನು ಹಿಂಡ್ಬಿಟ್ಟು ಓದಿಸಿದ್ದಾರೆ. ನಮ್ಮ ಕಚೇರಿಗೆ ಬಂದಾಗ ಎಲ್ಲರಿಗಿನ್ನ ನಾನೇ ತುಂಬ ತುಂಬ ಕ್ಲೋಸ್ ಅವ್ರಿಗೆ. ಆದರೆ ನಾನು ತೋರಿಸ್ಕೊತ ಇಲ್ಲ, ಮೇಡಮ್ ಯಾವತ್ತೂ ಅದನ್ನು ತೋರ್ಪಡಿಸಲಿಲ್ಲ. ಬಹಳ ಡೇರು ಮೇಡಮ್ ಅವರು, ಯಾರನ್ನೇ ಕೇರ್ ಮಾಡ್ತಾಯಿಲ್ಲ ಆ ಒಂದು ಸಂದರ್ಭದಲ್ಲೇ. ಇನ್ನು ಬಿ ಯು ಬಂದಮೇಲೆ ಇರಬೇಕಾ ಅಷ್ಟೇ ಚಾಕನ್ನು ತೋರಿಸ್ಬಿಟ್ಟು ಚಾಕು ಮುಗಿಸಿ ನಾನು ಕರೆದ ತಕ್ಷಣ ಬಂದರು. ನಮ್ಗೆ ಅದೇ ಸಂತೋಷ.
ಇನ್ನೂ ಕೆಲವರು ಅಧಿಕಾರಿಗಳ ಕಡೆ ಕೆಲಸ ಮಾಡಿದ್ದೀನಿ. ಬರಬೇಕಾಯಿತು ಪಾಪ ನಾರಾಯಣ ರೆಡ್ಡಿ ಸರ್ಗೆ ಒಂದು ದೇಗುಲವನ್ನು ನಿರ್ಮಿಸಿ ಅವರು ಉದ್ಘಾಟನೆ ಮಾಡಿದ್ದಾರೆ, ಬರಬೇಕಾಯಿತು. ನಾಗರಾಜ್ ಸರ್ ಬರಬೇಕಾಯಿತು. ಅವ್ರ ಸಂಬಂಧಿಕರೊಬ್ಬರು ಏರ್ಪೋರ್ಟ್ ರಿಸೀವ್ ಮಾಡೋಕ್ಕೆ ಅವರೇ ಹೋಗಬೇಕು. ಡಿ ಡಿ ಪಿ I sir ಅವ್ರಿಗೆ ಸಿ ಇ ಒ ಮೀಟಿಂಗ್ ಹೊತ್ಕೊಂಡಿದ್ದಾರೆ. ಎಲ್ಲರೂ ಸಾರಿನಪ್ಪ ಏನು ಅನ್ಕೋಬೇಡ ಅಂತ ಹೇಳ್ತಾ ಇದ್ರೆ ಆಯಿತು. ಒಳ್ಳೆ ಅಧಿಕಾರಿಗಳ ಕೆಳಗಡೆ ನಾನು ಕೆಲಸ ಮಾಡಿದಂಥ ಒಂದು ಸಂದರ್ಭ. ಈಗೆಲ್ಲ ನನ್ನ ಮಿತ್ರರು, ನನಗೆ ಬೇಕಾದಂಥವರೆಲ್ಲ ಚೆನ್ನಾಗಿ ಚೆನ್ನಾಗಿ ಕೆಲಸ ಮಾಡಿದೀವಿ ಅಂತ ಹೇಳಿದ್ರೆ ಏನಿಲ್ಲ, ನಮ್ಮ ಟೀಮು ಆಗಿದ್ದಂಥ ಅಧಿಕಾರಿಗಳು, ನಾವು ಮಾಡಲೇಬೇಕಾದಂಥ ಒಂದು ನಮ್ಮ ಗುರಿ. ಆ ಗುರಿಗೋಸ್ಕರ ನನ್ನ ಫಿಸಿಕಲ್ ಟೀಚರ್ಸ್ ಏನಿದ್ರು ಆ ಟೀಮು, ನನ್ನ ಕಚೇರಿ ಇ ಸಿ ಒಗಳು, ಬಿ ಆರ್ ಸಿಗಳು, ಸಿ ಆರ್ ಪಿಗಳು, ಇಲ್ಲ I R ಟಿಗಳು ಯಾರ್ಯಾರಿದ್ರೋ, ಜೊತೆಗೆ ಈ ಒಂದು ಕಾಂಪೌಂಡಲ್ಲಿದ್ದಂಥ ಮುಖ್ಯೋಪಾಧ್ಯಾಯರು ಮತ್ತು ಸಹ ಶಿಕ್ಷಕ ವೃಂದ, ಬೇರೆ ಎಲ್ಲ ಶಿಕ್ಷಕರು ಯಾರ್ಯಾರಿದ್ದಾರೆ ಇನ್ಕ್ಲೂಡಿಂಗು ಗ್ರೂಪ್ ಡಿಯಿಂದ ಹಿಡಿದು ನಮ್ಗೆ ಸಹಾಯ ಮಾಡ್ತಾಯಿದ್ರು. ಆ ಆ ಒಂದು ದಿಸೆಯಲ್ಲಿ ನಾವು ಪ್ರತಿ ಶಾಲೆಗೂ ಒಂದು ತತ್ವ.
ನಿವೃತ್ತ ಬಿಇಒ ಆದಿಲಕ್ಷ್ಮಮ್ಮ ಮಾತನಾಡಿ, ಬಿಎನ್ ನಟರಾಜ್ ಅವರು ಸದಾ ಹಸನ್ಮುಖಿಯಾಗಿ ಎಂದೂ ಯಾರ ಮೇಲೂ ಕೋಪ ಮಾಡಿಕೊಳ್ಳದೆ ಶಾಂತ ಸ್ವರೂಪಿಯಾಗಿದ್ದರು. ಅವರ ತಾಳ್ಮೆ ಮತ್ತು ಸಹನೆ ಇತರರಿಗೆ ಮಾದರಿಯಾಗಿದ್ದಾರೆ. ಅವರು ಕ್ರೀಡೆಯ ಜೊತೆಗೆ ವಿವಿಧ ರಾಷ್ಟ್ರೀಯ ಹಬ್ಬಗಳು, ಸಾಂಸ್ಕೃತಿಕವಾಗಿಯೂ ಮಕ್ಕಳನ್ನ ಬೆಳೆಸುತ್ತಿದ್ದರು ಎಂದು ಹೇಳಿದ್ದಾರೆ.
ತುಂಬ ಮುಖ್ಯವಾದಂತಹ ಒಂದು ಇದು ಅಂತ ಹೇಳಿದ್ರೆ ನಮ್ಮ ನಟರಾಜ್. ನಾನು ಆಗಸ್ಟ್ ಐದನೇ ತಾರೀಕು ಇಲ್ಲಿಗೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿ ಆಗಮಿಸಿದೆ. ಅತ್ಯಂತ ಪ್ರಮುಖ ಘಟ್ಟ ಅಂತ ಹೇಳಂದರೆ ಆಗಸ್ಟ್ ಹದಿನೈದರ ಸ್ವಾತಂತ್ರ್ಯ ದಿನಾಚರಣೆ. ಸೊ ಯಾವುದೇ ಒಬ್ಬ ಅಧಿಕಾರಿಗೆ ತನ್ನ ಒಂದು ಆಗಮನ ಗೊತ್ತಾಗಬೇಕು ಅಂತ ಹೇಳಂದರೆ ಒಂದು ಪ್ರಥಮ ಕಾರ್ಯಕ್ರಮದಲ್ಲಿ ಎಷ್ಟು ಯಶಸ್ಸನ್ನು ಸಾಧಿಸ್ತೀವಿ ಅನ್ನೋದ್ರ ಮೇಲೆ ಸಾಧ್ಯ ಆಗುತ್ತೆ. ಆ ಒಂದು ಯಶಸ್ಸನ್ನು ಸಾಧಿಸೋದಕ್ಕೆ ನಾನೇನೂ ಮಾಡಲಿಲ್ಲ ಆ್ಯಕ್ಚುಲಾಗಿ, ಯಾಕಂದರೆ ನನಗೇನು ಗೊತ್ತಿರಲಿಲ್ಲ ಅವಾಗ ಬಂದಾಗ. ಸೊ ಒಂದು ನೇಮ್ ಪ್ಲೇಟನ್ನು ಅವರೇ ಮಾಡಿಸ್ಕೊಟ್ರು. ಬಿ ಒ ಇವತ್ತು ನನ್ನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಅಂತ ನನ್ನ ಹೆಸರಲ್ಲಿ ನಟರಾಜ್ ಅವರೇ ಹೋಗಿ ಒಂದು ನೇಮ್ ಪ್ಲೇಟನ್ನು ಮಾಡಿಸ್ಕೊಂಡು ಬಂದರು. ಆಮೇಲೆ ಈ ಒಂದು ಎಲ್ಲ ಕಾರ್ಯಕ್ರಮಗಳನ್ನು ನಾನು ನೋಡ್ಕೊಳ್ತೀನಿ ಮೇಡಮ್, ನೀವೇನು ಟೆನ್ಷನ್ ತೊಗೋಬೇಡಿ, ನೀವು ಆರಾಮಾಗಿದ್ಬಿಡಿ, ನೀವು ಸುಮ್ಮನೆ ಗೈಡ್ ಮಾಡ್ತಾ ಇದ್ದರೆ ಸಾಕು, ನಾವು ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳಿ ಅದೇ ಒಂದು ಇದರಲ್ಲಿ ತುಂಬ ವಿಜೃಂಭಣೆಯಿಂದ ತುಂಬ ಚೆನ್ನಾಗಿ ಆಗಸ್ಟ್ ಹದಿನೈದರ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಟ್ರು. ಅಂದಿನಿಂದ ನಾವು ನಾನಿರೋವರೆಗೂ ಪ್ರತಿ ವರ್ಷವೂ ತುಂಬ ವಿಭಿನ್ನವಾಗಿ, ತುಂಬ ವಿಶಿಷ್ಟವಾಗಿ, ತುಂಬ ವೈಭವಪೂರ್ವಕವಾಗಿ ಕಾರ್ಯಕ್ರಮಗಳನ್ನು ನಡೆಸ್ಕೊಟ್ಟಂತಹ ಒಂದು ಕೀರ್ತಿ ನಟರಾಜ್ ಅವ್ರಿಗೆ ಸೇರುತ್ತೆ.
ಈ ಸಂದರ್ಭದಲ್ಲಿ ಆರ್ ಹನುಮಂತರೆಡ್ಡಿ, ಶಿಕ್ಷಣ ಸಂಯೋಜಕ R Venkatram, P V Venkataramana, C Venkatarayappa, Gangareddy, Manjunath, Prabhavati, Pramila, Shivappa, Balaraju, Banalapalli Srinivas, Balaraju, Srinivas, Eshwarappa, Ranganath, C Narayanaswamy, K V Adinarayana, Nagabhushan, P N Narayanaswamy ಇತರರು ಇದ್ದರು. ವರದಿ ಗೋಪಾಲರೆಡ್ಡಿ, Nandi ಟಿವಿ, Bagepalli.